bhagyada lakshmi baramma ಅಂತಂದ್ರೆ ಅದರ ಅರ್ಥ ಕೇವಲ ನೀನೊಬ್ಬಳೇ ಬಾರಮ್ಮ ಅಂದ್ರೆ ಸರ್ವಥಾ ಲಕ್ಷ್ಮೀದೇವಿ ಬರೋದಿಲ್ಲ. ಭಗವಂತನೊಟ್ಟಿಗೆ ಲಕ್ಷ್ಮೀದೇವಿಯನ್ನು ಪೂಜಿಸಿದರೆ ಮಾತ್ರ ಲಕ್ಷ್ಮಿಯ ಅನುಗ್ರಹ ನಮಗಾಗತ್ತೆ. ಕೆಲವರು ಮಲಗಿದ್ದಾರೆ, ಲೋಕವೇ ಮಲಗಿದ್ದೆ, ನಾನು ಮಲಗೋಣ, ಸೂರ್ಯ ಎಂದು ವಿಚಾರ ಮಾಡೋದಿಲ್ಲ. ಯಾರು ಮಲಗಿರ್ಲಿ ಯಾರು ಎದ್ದಿರ್ಲಿ, ಸೂರ್ಯ ತನ್ನ ಕಾಲಕ್ಕೆ ಸರಿಯಾಗಿ ತಾನು ಹೇಳ್ತಾನೆ. ರಾಮ ಈ ಶರೀರವೆಂಬಂತಹ ಅಯೋಧ್ಯ ಪಟ್ಟಣದಲ್ಲಿ ತಾನು ಸೀತಾದೇವಿಯೊಡನೆ ಪಟ್ಟಾಭಿಷಿಕ್ತನಾಗಲಿ ಅಂತ ತಿಳಿಸೋದಕ್ಕೆ ಜನಕರಾಯನ ಕುಮಾರಿ ಬೇಗ bhagyada lakshmi baramma. ಇದು ನಿಜವಾದಂತಹ ರಾಮ ಪಟ್ಟಾಭಿಷೇಕ. ಕಂಕಣ ಕೈಯ ತಿರುವುತ ಬಾರೆ ಅಂತಾರೆ. ಏನು ಕಂಕಣ ಕೈಯ ತಿರುವುತ ಬಾರೆ? ಶುಕ್ರವಾರ ಮಾತ್ರ ಲಕ್ಷ್ಮೀದೇವಿನ ಅಂತ ಹೀಗೆ ಪೂಜೆ ಮಾಡೋರು ಇದ್ದಾರೆ ಜಗತ್ತಿನಲ್ಲಿ. ಶುಕ್ರವಾರ ಅಂದ್ರೆ ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ ಅಂತ ಅರ್ಥ ಅಲ್ಲ. ಶುಕ್ರ ಅಂತಂದ್ರೆ ಶುಕ್ರಹಿತತ್ವಾತ್ ಶುಕ್ರಃ, ಶುಕ್ರ ಅಂದ್ರೆ ದೋಷಗಳು ಅಂತ ಅರ್ಥ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಸರ್ವಮಂಗಲ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಸಮಸ್ತ Heggadde Studio ವಾಹಿನಿಯ ಅಧ್ಯಾತ್ಮ ಬಂಧುಗಳಿಗೆ ಆತ್ಮೀಯವಾಗಿರ್ತಕ್ಕಂತಹ ಸ್ವಾಗತವನ್ನು ಕೋರುತ್ತಾ, ಮಹಾಲಕ್ಷ್ಮಿಯ ಅನುಗ್ರಹವನ್ನ ಪ್ರತಿಯೊಬ್ಬರೂ ಬಯಸ್ತಕ್ಕಂಥವರು, ಎಲ್ಲರಿಗೂ ಲಕ್ಷ್ಮೀ ಕಟಾಕ್ಷ ಆಗಬೇಕು ಅಂತ ಹೇಳಿ. ಆದರೆ ತಮಾಷೆ ಏನು ಅಂದರೆ, ಎಲ್ಲರಿಗೂ ಲಕ್ಷ್ಮೀ ಕಟಾಕ್ಷ ಆಗಬೇಕು ಅಂತ ಬಯಕೆ, ಆದರೆ ಹೇಗೆ ಲಕ್ಷ್ಮೀ ಕಟಾಕ್ಷ ಆಗುತ್ತೆ ಅನ್ನೋದನ್ನ ನಾವೆಲ್ಲರೂ ತಿಳಿಬೇಕಾಗಿದೆ. ನೋಡಿ, ವಿಷ್ಣುನಾ ಸಹಿತಾಧ್ಯಾತ ಸಾಪಿ ತುಷ್ಟಿಂ ಪರಾಂ ಗತಿಂ ಅಂತ ಹೇಳಿ ಹೇಳ್ತಾರೆ ಶಾಸ್ತ್ರಕಾರರು. ಲಕ್ಷ್ಮೀದೇವಿ ಒಬ್ಬಳೇ ಎಂದು ನಮಗೆ ಅನುಗ್ರಹ ಮಾಡೋದಿಲ್ಲ. ಭಗವಂತನೊಟ್ಟಿಗೆ ಲಕ್ಷ್ಮೀದೇವಿಯನ್ನು ಪೂಜಿಸಿದರೆ ಮಾತ್ರ ಲಕ್ಷ್ಮಿಯ ಅನುಗ್ರಹ ನಮಗಾಗತ್ತೆ. ಲೋಕದಲ್ಲಿ ನೋಡುವಾಗ ಗಂಡ ಹೆಂಡತಿ ಇಬ್ರು ಇದ್ದಾರೆ ನೋಡಿ, ಪರಸ್ಪರವಾಗಿ ಆ ದಂಪತಿಗಳು ಒಟ್ಟಿಗೆ ಇರತಕ್ಕಂಥವ್ರು. ಅನಾದಿ ಕಾಲದಿಂದ ಲಕ್ಷ್ಮಿಯನ್ನು ಬಿಟ್ಟು ನಾರಾಯಣ ಇಲ್ಲ, ನಾರಾಯಣನನ್ನು ಬಿಟ್ಟು ಲಕ್ಷ್ಮೀ ಇಲ್ಲ. ಆದ್ದರಿಂದ ಈಗ ನಾವು ಲಕ್ಷ್ಮೀ ಪೂಜೆ ಅಂದರೆ ಕೇವಲ ಲಕ್ಷ್ಮೀ ಪೂಜೆ ಮಾಡ್ತೇವೆ ಅಂದರೆ ಲಕ್ಷ್ಮೀ ಅನುಗ್ರಹವೂ ನಮಗಾಗೋದಿಲ್ಲ. ಲಕ್ಷ್ಮೀನಾರಾಯಣರ ಅನುಗ್ರಹವನ್ನ ನಾವು ಪಡಿಬೇಕಾಗಿದೆ. ಆದ್ದರಿಂದ ಲಕ್ಷ್ಮಿಯನ್ನ ನಾರಾಯಣನೊಟ್ಟಿಗೆ ನಾವು ಸದಾ ಪೂಜಿಸಬೇಕು ಅಂತ ಹೇಳಿ ಅದಕ್ಕೋಸ್ಕರ ಜ್ಞಾನಿಗಳು ಹೇಳ್ತಾರೆ, bhagyada lakshmi baramma ನಮ್ಮಮ್ಮನಿ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ಹೆಜ್ಜೆಯ ಮೇಲೊಂದು ಹೆಜ್ಜೆಯ ನಿಕ್ಕುತ, ಗೆಜ್ಜೆಯ ಕಾಲಿನ ನಾದವ ತೋರುತ, ಸಜ್ಜನ ಸಾಧು ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ bhagyada lakshmi baramma. ಹೆಜ್ಜೆಯ ಮೇಲೊಂದು ಹೆಜ್ಜೆಯ ನಿಕ್ಕುತ ಅಂಥೇಳಿ, ಅಂದ್ರೆ ಪರಮಾತ್ಮನನ್ನ ಅನುಸರಿಸಿಯೇ ಯಾವಾಗಲೂ ಲಕ್ಷ್ಮೀದೇವಿ ನಡಿತಕ್ಕಂಥವಳು ಅಂತ. ಎಲ್ಲಿ ಪರಮಾತ್ಮ ಇರ್ತಾನೋ, ಎಲ್ಲಿ ನಾರಾಯಣ ಇರ್ತಾನೋ ಅಲ್ಲಿ ಲಕ್ಷ್ಮೀದೇವಿ ಇರ್ತಾಳೆ ಅಂತ. ಆದ್ದರಿಂದ ಹೆಜ್ಜೆಯ ಮೇಲೊಂದು ಹೆಜ್ಜೆಯ ನಿಕ್ಕುತ, ಪರಮಾತ್ಮ ಹೆಜ್ಜೆ ಇಟ್ಟಲ್ಲಿ ಲಕ್ಷ್ಮೀದೇವಿ ಅದನ್ನು ಅನುಸರಿಸಿ ತನ್ನ ಹೆಜ್ಜೆಯನ್ನು ಇರಿಸ್ತಕ್ಕಂಥವಳು. ಎಲ್ಲಿ ಪರಮಾತ್ಮನ ಅಸ್ತಿತ್ವ ಇಲ್ವೋ ಅಲ್ಲಿ ಲಕ್ಷ್ಮೀದೇವಿಯ ಅಸ್ತಿತ್ವ ಇರಲಿಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ bhagyada lakshmi baramma ಅಂತಂದ್ರೆ ಅದರ ಅರ್ಥ ಕೇವಲ ನೀನೊಬ್ಬಳೇ ಬಾರಮ್ಮ ಅಂದ್ರೆ ಸರ್ವಥಾ ಲಕ್ಷ್ಮೀದೇವಿ ಬರೋದಿಲ್ಲ. ಆದ್ದರಿಂದ ಲಕ್ಷ್ಮೀನಾರಾಯಣರನ್ನ ಒಟ್ಟಿಗೆ ನಾವು ಚಿಂತಿಸಬೇಕು ಅಂತ ಜ್ಞಾನಿಗಳು ತೋರಿಸಿಕೊಡ್ತಾ ಇದ್ದಾರೆ. ಗೆಜ್ಜೆಯ ಕಾಲಿನ ನಾದವ ತೋರುತ್ತಾ. ನೋಡಿ, ಲೋಕದಲ್ಲಿ ಕೆಲವೊಂದು ಮಂಗಲ ವಸ್ತುಗಳು ಅಂತಿವೆ. ಕಂಕಣ, ಕೈ ಬಳೆ ಮತ್ತು ನೂಪುರ, ಗೆಜ್ಜೆ, ಇವೆಲ್ಲವೂ ಕೂಡ ಅತ್ಯಂತ ಮಾಂಗಲಿಕವಾದದ್ದು ಅಂಥೇಳಿ. ಮನೆಯಲ್ಲಿ ಇದರ ನಾದ ಯಾವಾಗಲೂ ಅದು ಬಿಂಬಿತವಾಗಿರಬೇಕು. ಯಾರ ಮನೆಯಲ್ಲಿ ಆ ಬಳೆಯ ಶಬ್ದ ಮತ್ತು ಕಾಲ್ಗೆಜ್ಜೆಯ ಶಬ್ದ ವಿಶೇಷವಾಗಿರುತ್ತೋ ಅಲ್ಲಿ ವಿಶೇಷ ಲಕ್ಷ್ಮಿಯ ಸನ್ನಿಧಾನ ಉಂಟಾಗುತ್ತೆ ಅಂತ ಶಾಸ್ತ್ರಕಾರರು ಹೇಳ್ತಾರೆ. ಆದ್ದರಿಂದ ನಮ್ಮ ಪ್ರಾಚೀನರು ನೋಡಿ, ಮಕ್ಕಳಿಗೆ ಕಾಲ್ಗೆಜ್ಜೆಯನ್ನ ಮತ್ತು ಕೈ ಬಳೆಯನ್ನ ಹಾಕುವ ಒಂದು ಸಂಪ್ರದಾಯ ಇತ್ತು. ಆ ಮಕ್ಕಳಲ್ಲಿ ವಿಶೇಷವಾಗಿರತಕ್ಕಂತಹ ಭಗವಂತನ ಸನ್ನಿಧಾನ ಅಂತ, ಅವೆಲ್ಲವೂ ಮಾಂಗಲಿಕವಾದದ್ದು ಅಂತ. ಆದ್ದರಿಂದ ಇವತ್ತಿನ ದಿವಸ ಅನೇಕ ಸಂಸ್ಕಾರಗಳು ನಮ್ಮಿಂದ ದೂರವಾಗುತ್ತಾ ಇದೆ. ಕೈಯಲ್ಲಿ ಬಳೆ ಇಲ್ಲ, ಕಾಲಲ್ಲಿ ಗೆಜ್ಜೆ ಇಲ್ಲದಂತಹ ನಿರ್ಲಜ್ಜೆಯ ಜೀವನವನ್ನ ನಾವು ನಡೆಸ್ತಾ ಇದ್ದೇವೆ. ಆದ್ದರಿಂದ ಹೀಗಾಗಬಾರದು. ಕೇವಲ ಲಕ್ಷ್ಮಿಯ ಕಟಾಕ್ಷವನ್ನು ನಾವು ಬಯಸುವುದಲ್ಲ, ಲಕ್ಷ್ಮಿಯ ಅನುಗ್ರಹವನ್ನ ಪಡೆಯುವಂತೆ ನಮ್ಮ ಜೀವನ ಅದಾಗಬೇಕು. ಆದ್ದರಿಂದ ಹಣೆಗೆ ವಿಶೇಷವಾಗಿರ್ತಕ್ಕಂಥ ರೀತಿಯಲ್ಲಿ ತಿಲಕವನ್ನ ಧರಿಸಬೇಕು. ಕಣ್ಣಿಗೆ ಕಾಡಿಗೆ ಹಚ್ಚತಕ್ಕಂಥದ್ದು, ಕೈಗೆ ಬಳೆ ಹಾಕ್ತಕ್ಕಂಥದ್ದು, ಕಾಲಿಗೆ ಗೆಜ್ಜೆ ಹಾಕಿ ನಮ್ಮ ಪ್ರಾಚೀನ ಧರ್ಮಶಾಸ್ತ್ರ ತಿಳಿಸಿಕೊಟ್ಟಂತೆ ಹೀಗೆ ನಾವು ಜೀವನದಲ್ಲಿ ನಡೆದಾಗ ಲಕ್ಷ್ಮಿಯ ಒಂದು ವಿಶೇಷ ಅನುಗ್ರಹ ನಮಗೆ ಜೀವನದಲ್ಲಾಗತ್ತೆ. ಆದ್ದರಿಂದ ಲಕ್ಷ್ಮೀದೇವಿಯನ್ನ ಪ್ರಾರ್ಥನೆ ಮಾಡ್ತಾರೆ. ಏನಂತ? ಕನಕ ವೃಷ್ಟಿಯ ಕರೆಯುತ ಬಾರೆ ಮನಕಾಮನೆಯ ಸಿದ್ಧಿಯ ತೋರೆ, ದಿನಕರ ಕೋಟಿ ತೇಜದಿ ಹೊಳೆಯುವ ಜನಕರಾಯನ ಕುಮಾರಿ ಬೇಗ bhagyada lakshmi baramma.
ಕನಕವೃಷ್ಟಿಯ ಕರೆಯುತ್ತ ಬಾರೆ ಅಂತ. ಏನ್ ಹಾಗಂದ್ರೆ ಬಂಗಾರದ ರಾಶಿಯನ್ನೇ ಸುರಿಸ್ತಾ ಬಾರಮ್ಮ ಅಂತ. ಒಂದು ಅರ್ಥದಲ್ಲಿ ಭಾಗ್ಯ ಅಂದ್ರೆ ಏನು ಅಂತ ನಾವು ಸರಿಯಾಗಿ ಅರ್ಥ ಮಾಡ್ಕೊಳ್ಬೇಕಾಗಿದೆ. ಈ ಭೌತಿಕ ಸಂಪತ್ತು ಅದನ್ನ ನಾವು ಹೊತ್ತು ತಂದವರಲ್ಲ, ಹೋಗುವಾಗ ಪುನಃ ನಾವು ಹೊತ್ತು ಒಯ್ಯುವುದಿಲ್ಲ. ಯಾವುದು ನಿಜವಾದಂತಹ ಸಂಪತ್ತು ಅಂದ್ರೆ ಸಂಪತ್ ಸಂಸ್ಮರಣಂ ಹರೇಹೇ ವಿಪದ್ ವಿಸ್ಮರಣಂ ವಿಷ್ಣೋಹೋ ಅಂತ. ಪರಮಾತ್ಮನ ಸಂಸ್ಮರಣೆ ಅದೇ ದೊಡ್ಡ ಭಾಗ್ಯ. ಇದು ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯವಯ್ಯ, ಪದುಮನಾಭನ ಪಾದ ಭಜನೆ ಸುಖವಯ್ಯ ಅಂತ ಶಾಸ್ತ್ರಕಾರರು ಹೇಳಿದ್ದಾರೆ. ಇದು ನಾವು ಬರುವಾಗಲೂ ನಮ್ಮೊಟ್ಟಿಗೆ ತಂದದ್ದು. ಈಗ ಜೀವನದಲ್ಲೂ ಇದೇ ನಮಗೆ ದೊಡ್ಡ ಭಾಗ್ಯ. ನಾವು ಹೋಗುವಾಗಲೂ ನಮಗೆ ಜೊತೆಗೆ ಬರತಕ್ಕಂಥ ದೊಡ್ಡ ಭಾಗ್ಯ ಅಂದ್ರೆ ಪದುಮನಾಭನ ಪಾದ ಭಜನೆ ಸುಖವಯ್ಯ. ಪರಮಾತ್ಮನ ಪಾದವನ್ನು ಭಜಿಸೋದ್ರಿಂದ ಏನು ಸಂಪತ್ತು ನಾವು ಪಡಿತೇವಲ್ಲ, ಅದೇ ನಿಜವಾದಂಥ ಸಂಪತ್ತು. ಆದ್ದರಿಂದ ಕನಕವೃಷ್ಟಿಯ ಕರೆಯುತ್ತ ಬಾರೆ ಅಂತಂದ್ರೆ ಪರಮಾತ್ಮನ ಆ ಸಂಸ್ಮರಣೆಯನ್ನ ಮಾಡುವಂತಹ ದೊಡ್ಡ ಸಂಪತ್ತನ್ನು ನನಗೆ ರಾಶಿ ಎರೆದು ಅನುಗ್ರಹಿಸುತ್ತಾಯಿ. ಕನಕವೃಷ್ಟಿಯ ಕರೆಯುತ್ತ ಬಾರೆ ಮನಕಾಮನೆಯ ಸಿದ್ಧಿಯ ತೋರೆ. ಈ ಮನಸ್ಸು ಬಹಳ ಕೆಟ್ಟದು. ಯಾಕೆ ಅಂದ್ರೆ ಅದು ನೋಡಿದ್ದನ್ನೆಲ್ಲ ಬಯಸ್ತಕ್ಕಂಥದ್ದು. ಆದ್ರೆ ಹಾಗಾಗಬಾರದು. ನೋಡಿದ್ದನ್ನೆಲ್ಲ ಬಯಸಬೇಕು ಅಂತಂದ್ರೆ ಅದು ವ್ಯಭಿಚರಿತವಾದಂತಹ ಮನಸ್ಸಿನ ಒಂದು ಅವಸ್ಥೆ. ಆದರೆ ನಮ್ಮ ಮನಸ್ಸಿಗೆ ಯಾವುದು ವಿಷಯವಾಗಬೇಕು ಅಂತಂದ್ರೆ ಪರಮಾತ್ಮನ ಅನುಗ್ರಹವನ್ನ ಪಡೆಯೋದೇ ನಮ್ಮ ಮನಸ್ಸಿಗೆ ವಿಷಯವಾಗಬೇಕು. ಆದ್ರಿಂದ ಮನಕಾಮನೆಯ ಸಿದ್ಧಿಯ ತೋರೆ ಅಂದ್ರೆ ಪರಮಾತ್ಮನ ಅನುಗ್ರಹವನ್ನ ಪಡೆಯೋದೇ ನನ್ನ ಮನಸ್ಸಿಗೆ ಅದು ಕಾಮನೆಯಾಗಿ ಬಂದೊದಗಲಿ. ದಿನಕರ ಕೋಟಿ ತೇಜದಿ ಹೊಳೆಯುವ ಜನಕರಾಯನ ಕುಮಾರಿ ಬೇಗ ಅಂತಾರೆ. ದಿನಕರ ಅಂದ್ರೆ ಸೂರ್ಯ. ಆ ಸೂರ್ಯ ಪ್ರಕಾಶ ಜಗತ್ತಿನಲ್ಲಿ ಉಂಟಾದಾಗ ನೋಡಿ ಎಲ್ಲ ಜೀವರಾಶಿಗಳು ಎಚ್ಚೆತ್ತುಕೊಳ್ತಾರೆ. ತಮಾಷೆ ಏನು ಅಂತಂದ್ರೆ ಯಾರು ಮಲಗಿರ್ಲಿ ಯಾರು ಎಚ್ಚರಿಕೆ ಇರ್ಲಿ, ಸೂರ್ಯ ಮಾತ್ರ ಸಕಾಲಕ್ಕೆ ಹೇಳ್ತಾನೆ. ಕೆಲವರು ಮಲಗಿದ್ದಾರೆ, ಲೋಕವೇ ಮಲಗಿದ್ದೆ, ನಾನು ಮಲಗೋಣ, ಸೂರ್ಯ ಎಂದು ವಿಚಾರ ಮಾಡೋದಿಲ್ಲ. ಯಾರು ಮಲಗಿರ್ಲಿ ಯಾರು ಎದ್ದಿರ್ಲಿ, ಸೂರ್ಯ ತನ್ನ ಕಾಲಕ್ಕೆ ಸರಿಯಾಗಿ ತಾನು ಹೇಳ್ತಾನೆ. ದಿನಕರ ಕೋಟಿ ತೇಜದಿ ಹೊಳೆಯುವ. ಆದರೆ ಸೂರ್ಯನ ಪ್ರಕಾಶ ಅದು ಹೇಗೆ ಜಗತ್ತನ್ನ ಬೆಳಕುಗೊಳಿಸುತ್ತೋ, ಪರಮಾತ್ಮ ಅವನು ದಿನಕರ ಕೋಟಿ, ಸಾವಿರಾರು ಸೂರ್ಯ ಏಕಕಾಲಕ್ಕೆ ಪ್ರಕಾಶಿತರಾದ್ರೆ ಎಷ್ಟು ಪ್ರಕಾಶ ಬರುತ್ತೋ, ಎಷ್ಟು ಬೆಳಕು ಬರುತ್ತೋ ಅಷ್ಟು ಪ್ರಕಾಶ ಭಗವಂತನಲ್ಲಿದೆ. ಹೀಗಿರುವಾಗ ನಮ್ಮ ಜೀವನದಲ್ಲಿ ಪರಮಾತ್ಮನ ಅನುಗ್ರಹವೆಂಬಂತಹ ಜ್ಞಾನ ಪ್ರಕಾಶ ಉಂಟಾಗಲಿ. ದಿನಕರ ಕೋಟಿ ತೇಜದಿ ಹೊಳೆಯುವ ಜನಕರಾಯನ ಕುಮಾರಿ ಬೇಗ. ಜನಕರಾಯನ ಕುಮಾರಿ ಅಂದ್ರೆ ಸೀತೆ. ನೋಡಿ, ಆ ರಾವಣ ಸೀತೆಯನ್ನ ಅಪಹರಿಸಿದ ನಂತರದಲ್ಲಿ ರಾಮ ರಾವಣ ಕುಂಭಕರ್ಣನನ್ನು ಸಂಹರಿಸಿ ಅಯೋಧ್ಯ ಪಟ್ಟಣದಲ್ಲಿ ಪಟ್ಟಾಭಿಷಿಕ್ತನಾದ. ಇಲ್ಲಿ ಯಾಕೆ ಜನಕರಾಯನ ಕುಮಾರಿ ಬೇಗ ಅಂತ ಹೇಳ್ತಾ ಇದ್ದಾರೆ ಅಂತಂದ್ರೆ ಅದಕ್ಕೊಂದು ತಾತ್ಪರ್ಯ ಇದೆ. ಏನದರ ಅಭಿಪ್ರಾಯ ಅಂತಂದ್ರೆ, ಜನಕರಾಯನ ಮಗಳಾಗಿರತಕ್ಕಂತಹ ಸೀತೆ ಅವಳು ರಾಮನೊಟ್ಟಿಗೆ 13 ವರ್ಷಗಳ ತಾನು ವನವಾಸವನ್ನ ಅನುಭವಿಸೋದಕ್ಕೆ ಅಂತ ಹೊರಟವಳು. ಜನಕರಾಯನ ಕುಮಾರಿ ಬೇಗ ಅಂತ ಹೇಳೋದ್ರಲ್ಲಿ ವಿಶೇಷ ತಾತ್ಪರ್ಯ ಇದೆ. ನಮ್ಮ ಜೀವನದಲ್ಲಿ ಹೀಗೆ ಕಷ್ಟಕಾರ್ಪಣ್ಯಗಳು ಒದಗಿ ಬರುತ್ತೆ. ಅವಳಿಗೆ ನಿರ್ದಿಷ್ಟವಾದಂತಹ ಕಾಲಾವಧಿ ಇದೆ, 13 ವರ್ಷ ಅಂತ. ಆದರೆ ನಮಗೆ ಸಂಸಾರದಲ್ಲಿ ಇರೋಷ್ಟು ಕಾಲ ವನವಾಸವೇ. ಆದ್ದರಿಂದ ಆ ರಾವಣನ ಒಂದು ಉಪಟಳಕ್ಕೆ ಒಳದಾಗಿದ್ದಂತಹ ಸೀತಾದೇವಿಯನ್ನ ಹೇಗೆ ರಾಮಚಂದ್ರ ಬಂದು ರಾವಣ ಕುಂಭಕರ್ಣ ಸಂಹಾರ ಮಾಡುವ ಮೂಲಕವಾಗಿ ಅಯೋಧ್ಯ ಪಟ್ಟಣಕ್ಕೆ ಕರೆತಂದು ಪಟ್ಟಾಭಿಷಿಕ್ತನಾದನೋ, ನಮ್ಮನ್ನು ಕೂಡ ಈ ಸಂಸಾರವೆಂಬಂತಹ ವನದಲ್ಲಿ ವಾಸ ಮಾಡತಕ್ಕಂಥ ವನವಾಸಿಗಳಾದ ನಮ್ಮನ್ನು ಕೂಡ ಸೀತಾದೇವಿಯನ್ನು ಉದ್ಧರಿಸಿದಂತೆ ಉದ್ಧರಿಸಲಿ. ರಾಮ ಈ ಶರೀರವೆಂಬಂತಹ ಅಯೋಧ್ಯ ಪಟ್ಟಣದಲ್ಲಿ ತಾನು ಸೀತಾದೇವಿಯೊಡನೆ ಪಟ್ಟಾಭಿಷಿಕ್ತನಾಗಲಿ ಅಂತ ತಿಳಿಸೋದಕ್ಕೆ ಜನಕರಾಯನ ಕುಮಾರಿ ಬೇಗ bhagyada lakshmi baramma, ಇದು ನಿಜವಾದಂತಹ ರಾಮ ಪಟ್ಟಾಭಿಷೇಕ ಅಂತ ತೋರಿಸಿಕೊಡ್ತಾ ಇದ್ದಾರೆ. ಶಂಕೆಯಿಲ್ಲದ ಭಾಗ್ಯವ ಕೊಟ್ಟು ಕಂಕಣ ಕೈಯ ತಿರುವುತ ಬಾರೆ, ಕುಂಕುಮಾಂಕಿತೆ ಪಂಕಜಲೋಚನೆ ವೆಂಕಟರಮಣನ ಬಿಂಕದ ರಾಣಿ bhagyada lakshmi baramma. ಶಂಕೆಯಿಲ್ಲದ ಭಾಗ್ಯವ ಕೊಟ್ಟು ಅಂತಾರೆ. ಶಂಕೆ ಅಂದ್ರೆ ಡೌಟ್ ಅಂತ ಅರ್ಥ, ಅನುಮಾನ. ಏನು ಅನುಮಾನ? ದೇವರು ನಮ್ಮನ್ನ ರಕ್ಷಣೆ ಮಾಡೇ ಮಾಡ್ತಾನೆ ಅನ್ನುವಂತಹ ವಿಷಯದಲ್ಲಿ ನಮಗೆ ಅನುಮಾನ ಇದೆ. ಧರ್ಮ ಇದೆಯೋ ಇಲ್ವೋ ಅನ್ನುವಂತಹ ವಿಷಯದಲ್ಲಿ ಅನುಮಾನ ಇದೆ. ಇನ್ನು ಜೀವನದಲ್ಲಿ ಅನೇಕ ಅನುಮಾನಗಳು ನಮ್ಮನ್ನ ಕಾಡ್ತಾವೆ. ಈ ಎಲ್ಲ ಅನುಮಾನಗಳು ನಮ್ಮಿಂದ ನಿವೃತ್ತಿಯಾಗಬೇಕು. ದೇವರ ಬಗ್ಗೆ ಅಚಲವಾಗಿರ್ತಕ್ಕಂತಹ ವಿಶ್ವಾಸ, ಧರ್ಮದ ಬಗ್ಗೆ ಅಚಲವಾಗಿರ್ತಕ್ಕಂತಹ ವಿಶ್ವಾಸ ನಮಗುಂಟಾಗಬೇಕು. ಅದಕ್ಕೋಸ್ಕರ ವೇದಾಭಿಮಾನಿಯಾಗಿರ್ತಕ್ಕಂತಹ ಲಕ್ಷ್ಮೀದೇವಿ ನೀನು ಆ ಸಂಶಯಗಳನ್ನೆಲ್ಲ ಪರಿಹಾರ ಮಾಡು, ಶಂಕೆಗಳನ್ನೆಲ್ಲ ಪರಿಹಾರ ಮಾಡು. ವೇದದ ಬಗ್ಗೆ ಸರಿಯಾದಂತಹ ಅರ್ಥ, ರಾಮಾಯಣ, ಮಹಾಭಾರತ ಮತ್ತು ಭಾಗವತಾದಿ ಗ್ರಂಥಗಳಲ್ಲಿ ಸರಿಯಾಗಿರತಕ್ಕಂತಹ ಅರ್ಥ, ಅಲ್ಲಿ ಸಂಶಯ ಬರಬಾರದು ನಮಗೆ. ಕೃಷ್ಣನು ನಮ್ಮಂತೆ, ರಾಮನು ನಮ್ಮಂತೆ ಅಂತ ಭಾವಿಸೋದಲ್ಲ. ರಾಮ ಅವನು 13 ವರ್ಷ ತಾನು ಕಾಡಿಗೆ ಹೋದ, ಸೀತೆಯನ್ನು ಕಳೆದುಕೊಂಡು ದುಃಖಪಟ್ಟ, ಅವನು ಸಾಮಾನ್ಯ ಮನುಷ್ಯನಂತೆ ನಮ್ಮಂತೆ ಅಂತ ಸಂಶಯ ಬರ್ಲಿಕ್ಕೆ ಅವಕಾಶ ಇದೆ. ಆದರೆ ಆ ಎಲ್ಲ ಸಂಶಯಗಳನ್ನ ಪರಿಹಾರ ಮಾಡತಕ್ಕಂತಹ ವೇದಾಭಿಮಾನಿಯಾದ ನೀನು ನಮಗೆ ಅನುಗ್ರಹಿಸು, ಶಂಕೆಯಿಲ್ಲದ ಭಾಗ್ಯವ ಕೊಟ್ಟು ಕಂಕಣ ಕೈಯ ತಿರುವುತ ಬಾರೆ ಅಂತಾರೆ. ಏನು ಕಂಕಣ ಕೈಯ ತಿರುವುತ ಬಾರೆ? ಮದುವೆ ಮಾಡುವಾಗ ಕೈಗೆ ಕಂಕಣವನ್ನು ಕಟ್ತಾರೆ. ಕಂಕಣ ಕಟ್ಟೋದು ಯಾತಕ್ಕೆ? ಪ್ರತಿಜ್ಞೆ. ಅದು ಯಾವುದಾದ್ರೂ ಒಂದು ಪ್ರತಿಜ್ಞೆ ಮಾಡುವಾಗ ಕಂಕಣಬದ್ಧರಾಗಬೇಕು ಅಂತ ಹೇಳ್ತಾರೆ. ನೋಡಿ, ಅಲ್ಲಿ ಪುರೋಹಿತರು ಹೇಳಿಸ್ತಾರೆ, ಧರ್ಮೇಚ ಅರ್ಥೇಚ ಕಾಮೇಚ ನ ಅತಿಚರಾಮಿ. ಧರ್ಮದ ವಿಷಯದಲ್ಲಿ, ಅರ್ಥದ ವಿಚಾರದಲ್ಲಿ ಮತ್ತು ಕಾಮದ ವಿಚಾರದಲ್ಲಿ ಪರಸ್ಪರವಾಗಿ ಗಂಡ ಹೆಂಡತಿಯಾಗುವವಳನ್ನ, ಹೆಂಡತಿ ಗಂಡನಾಗುವವನನ್ನ ಅತಿಕ್ರಮಿಸೋದಿಲ್ಲ ಅಂತ ಪ್ರತಿಜ್ಞೆ ಮಾಡ್ತಾರೆ. ಆದ್ರಿಂದ ಅಲ್ಲಿ ಕಂಕಣವನ್ನ ತೊಡ್ತಾರೆ. ಹಾಗೆ ನಾವು ಜೀವನದಲ್ಲಿ ಎಂದೂ ಕೂಡ ಎಷ್ಟೇ ಕಷ್ಟ ಬಂದರೂ ಧರ್ಮವನ್ನ ನಾವು ಹಳೆಯೋದಿಲ್ಲ, ದೇವರ ಬಗ್ಗೆ ಅಪನಂಬಿಕೆಯನ್ನ ಮಾಡೋದಿಲ್ಲ ಅಂಥೇಳಿ ಕಂಕಣಬದ್ಧರಾಗಬೇಕಾಗಿದೆ. ಆದ್ದರಿಂದ ಕಂಕಣ ಕೈಯ ತಿರುವುತ ಬಾರೆ ಕುಂಕುಮಾಂಕಿತೆ ಪಂಕಜ ಲೋಚನೆ. ಕುಂಕುಮಾಂಕಿತೆ ಅಂದ್ರೆ ಕುಂಕುಮ ಧಾರಣೆ ಅಂತಂದ್ರೆ ಅತ್ಯಂತ ಮಾಂಗಲಿಕವಾಗಿರತಕ್ಕಂಥದ್ದು. ನಮ್ಮ ಜೀವನದಲ್ಲಿ ನಮಗೆ ಸದಾ ಮಂಗಲವೇ ಆಗಬೇಕು ಅಂತಂದ್ರೆ ಆ ಕುಂಕುಮದ ಧಾರಣವನ್ನ ತಿಲಕ ಪ್ರಾಯದಲ್ಲಿ ನಾವು ಆಚರಣೆ ಮಾಡಿದಾಗ ಅಮಂಗಲ ಇರೋದಿಲ್ಲ. ಬರೇ ಹಣೆ ಅಂದ್ರೆ ಅದು ಅಮಂಗಲದ ಪ್ರತೀಕ. ಆದ್ದರಿಂದ ಕುಂಕುಮಾಂಕಿತೆ, ಕುಂಕುಮವನ್ನೇ ಧಾರಣೆ ಮಾಡತಕ್ಕಂತಹ ಮಂಗಳಮಯಳಾದಂತಹ ನೀನು ನನಗೂ ಜೀವನದಲ್ಲಿ ಮಂಗಳವನ್ನು ಉಂಟು ಮಾಡು, ಎಲ್ಲ ಅಮಂಗಲವನ್ನು ಪರಿಹಾರ ಮಾಡು. ಪಂಕಜಲೋಚನೆ, ಪಂಕಜ ಅಂದ್ರೆ ಕೆಸರಿನಲ್ಲಿ ಹುಟ್ಟತಕ್ಕಂತಹ ಕಮಲ ಅಂತ ಅರ್ಥ. ನಿನ್ನ ಮುಖ ಅತ್ಯಂತ ಸುಂದರವಾದದ್ದು, ಕಮಲದಂತೆ ನಿನ್ನ ಆ ಮುಖ. ಆದ್ದರಿಂದ ಪಂಕಜಲೋಚನೆ, ಲೋಚನ ಅಂದ್ರೆ ಕಣ್ಣು, ಪಂಕಜಾಕ್ಷಿ ಅಂತ ಅದರ ಅರ್ಥ. ನಿನ್ನ ಕಣ್ಣುಗಳು ಕಮಲದಂತೆ ಇರತಕ್ಕಂಥದ್ದು. ಯಾಕೆ ನೋಡಿ, ಲೋಕದಲ್ಲಿ ಕಣ್ಣೇ ಕಾಮದ ಬೀಜ ಅಂತ. ನಮ್ಮ ಕಣ್ಣು ಯಾವಾಗಲೂ ನೋಡಿದ್ದನ್ನೆಲ್ಲ ಬಯಸುತ್ತೋ ಇಲ್ವೋ? ಕಣ್ಣೇ ಕಾಮದ ಬೀಜ, ನೋಡಿದ್ದನ್ನೆಲ್ಲ ಬಯಸೋದು ನಮ್ಮ ಕಣ್ಣು. ಆದರೆ ನಿನ್ನ ಕಣ್ಣು ಎಂಥದ್ದದು? ಅದು ಪಂಕಜಾಕ್ಷಿ. ಅಂದ್ರೆ ಪಂಕ ಅಂದ್ರೆ ಕೆಸರು ಅಂತ ಅರ್ಥ. ಕೆಸರಿನಲ್ಲಿ ಹುಟ್ಟಿರ್ತಕ್ಕಂಥದ್ದು ಕಮಲ, ಕಮಲದಂತೆ ನಿನ್ನ ಕಣ್ಣುಗಳು ಅಂದ್ರೆ ಅರ್ಥ ಏನು? ನಿನ್ನ ಕಣ್ಣಲ್ಲಿ ದೋಷ ಇಲ್ಲ, ಆದ್ರೆ ನಮ್ಮ ಕಣ್ಣಲ್ಲಿ ದೋಷ ಇದೆ. ಏನ್ ದೋಷ ಇದೆ? ನೋಡಿದ್ದನ್ನೆಲ್ಲ ಬಯಸುತ್ತೆ, ಅದು ಕೆಟ್ಟದೋ ಒಳ್ಳೇದೋ ವಿಚಾರ ಮಾಡೋದಿಲ್ಲ. ಆದ್ರೆ ನಿನ್ನ ಕಣ್ಣು ಅದು ಕಮಲದಂತೆ. ಆ ಕಮಲ ಇರ್ತಕ್ಕಂಥದ್ದು ಕೆಸರಿನಲ್ಲಿ. ಕೆಸರಿನಲ್ಲೇ ಆ ಕಮಲ ಇದ್ರೂ ಕೂಡ ಕೆಸರನ್ನು ಎಂದೂ ಕೂಡ ಕಮಲ ಅಂಟಿಸಿಕೊಳ್ಳೋದಿಲ್ಲ. ಹೇಗೆ ಕಮಲ ಕೆಸರಿನಲ್ಲೇ ಇದ್ರೂ ಕೂಡ ಕೆಸರಿನ ನಂಟನ್ನ ಅಂಟಿಸಿಕೊಳ್ಳೋದಿಲ್ವೋ ಹಾಗೆ ನಮ್ಮ ಕಣ್ಣು ಅದು ಈ ವೈಷಯಿಕ ವಿಷಯ ಪ್ರಪಂಚದಲ್ಲಿ ಎಲ್ಲ ತೊಡಗಿರ್ತಕ್ಕಂಥದ್ದು. ಇಲ್ಲೂ ಕೂಡ ಬಹಳ ಕೆಸರಿದೆ. ಲೋಕದಲ್ಲಿ ಒಳ್ಳೆಯದೇ ಮಾತ್ರ ಇರೋದಲ್ಲ, ಕೆಟ್ಟದೇ ಬಹಳ ಇದೆ. ಆದ್ದರಿಂದ ಅದು ಕೆಸರಿದ್ದ ಹಾಗೆ. ಹೇಗೆ ಕಮಲ ಆ ಪಂಕ ಕೆಸರಿನಲ್ಲೇ ಇದ್ರೂ ತನ್ನ ಆ ಶರೀರಕ್ಕೆ ಕಮಲ ಕೆಸರನ್ನು ಅಂಟಿಸಿಕೊಳ್ಳೋದಿಲ್ವೋ, ಹಾಗೆ ನಾವು ಕೂಡ ನಮ್ಮ ಕಣ್ಣಿನಲ್ಲಿ ಈ ರೀತಿಯಾಗಿರ್ತಕ್ಕಂಥ ಒಂದು ಪರದೆಯನ್ನು ಹಾಕಿಕೊಳ್ಬೇಕು. ಯಾವುದು ಒಳ್ಳೆಯದೋ ಅದನ್ನು ಮಾತ್ರ ನಾವು ಗ್ರಹಣ ಮಾಡಬೇಕು. ಕೆಟ್ಟದನ್ನೆಲ್ಲವನ್ನೂ ಕೂಡ ಆ ಕಮಲ ಕೆಸರನ್ನ ಬದಿಗೊತ್ತಂತೆ ನಾವು ಕೂಡ ಬಿಡ್ತಕ್ಕಂಥವರಾಗಬೇಕು. ವೆಂಕಟರಮಣನ ಬಿಂಕದ ರಾಣಿ. ವೇಮ್ ಅಂದ್ರೆ ಪಾಪಗಳು ಅಂತ ಅರ್ಥ. ಎಲ್ಲ ನಮ್ಮ ಪಾಪಗಳನ್ನ ಪರಿಹಾರ ಮಾಡ್ತಕ್ಕಂಥವನು ವೆಂಕಟ. ಆದ್ದರಿಂದ ವೆಂಕಟರಮಣನ ಬಿಂಕದ ರಾಣಿ ನೀನು ಅಂದ್ರೆ ನೋಡಿ, ಲೋಕದಲ್ಲಿ ನಾವು ಯಾವುದಾದ್ರೂ ಒಂದು ಉನ್ನತ ಹುದ್ದೆಯಲ್ಲಿರ್ತಕ್ಕಂಥ ವ್ಯಕ್ತಿಯನ್ನ ಭೇಟಿ ಮಾಡಬೇಕು ಅಂದ್ರೆ ಅಷ್ಟು ಸುಲಭ ಅಲ್ಲ. ಯಾಕೆ ಅಂತಂದ್ರೆ ಮೊದಲೇ ಅನುಮತಿಯನ್ನು ಪಡಿಬೇಕಾಗತ್ತೆ, ಒಂದು ಪ್ರಯರ್ ಅಪಾಯಿಂಟ್ಮೆಂಟ್ ಅಂತ ಬೇಕಾಗತ್ತೆ. ಇಲ್ಲದೆ ಹೋದ್ರೆ ಅವ್ರು ನಮಗೆ ಹಾಗೆ ದರ್ಶನ ಕೊಡೋದಿಲ್ಲ. ಈಗ ದೇವರನ್ನ ನಾವು ಕಾಣಬೇಕು ನೋಡಿ, ಲೋಕದ ಚಿಂತೆಯೇ ಹೀಗಾಗಿರುವಾಗ ಲೋಕನಾಥನನ್ನ ಹಾಗೆ ಭೇಟಿ ಮಾಡ್ಲಿಕ್ಕಾಗುತ್ತೋ ವಿತೌಟ್ ಪ್ರಯರ್ ಅಪಾಯಿಂಟ್ಮೆಂಟು? ಹಾಗಾದ್ರೆ ಈಗ ಉನ್ನತ ಹುದ್ದೆಯಲ್ಲಿರ್ತಕ್ಕಂಥವರು ಅವರೊಟ್ಟಿಗೆ PAPS ಅಂತ ಇಟ್ಕೊಂಡಿರ್ತಾರೆ, ಒಬ್ಬ ಪರ್ಸನಲ್ ಅಸಿಸ್ಟೆಂಟ್ ಅಂತ, ಒಬ್ಬ ಪರ್ಸನಲ್ ಸೆಕ್ರೆಟರಿ ಅಂತ ಇಟ್ಕೊಂಡಿರ್ತಾನೆ. ಅವರ ಮೂಲಕವಾಗಿ ನಾವು ಆ ವ್ಯಕ್ತಿಯ ಅಪಾಯಿಂಟ್ಮೆಂಟ್ ಅನ್ನು ಪಡಿತಕ್ಕಂಥದ್ದು. ಈಗ ದೇವರು ಅವನು ಸಾರ್ವಭೌಮ, ಅವನಿಗೆ ಯಾರು ಪರ್ಸನಲ್ ಸೆಕ್ರೆಟರಿ ಅಂದ್ರೆ ಲಕ್ಷ್ಮೀದೇವಿ. ಆದ್ದರಿಂದ ಅಂತಹ ಲಕ್ಷ್ಮೀದೇವಿಯ ಹತ್ರ ನಾವು ಭಗವಂತನ ಅಪಾಯಿಂಟ್ಮೆಂಟ್ ಕೇಳಬೇಕಾಗಿದೆ. ಆದ್ದರಿಂದ ವೆಂಕಟರಮಣನ ಬಿಂಕದ ರಾಣಿ. ನೋಡಿ, ಈ ಪರಮಾತ್ಮ ನಮ್ಮ ಎಲ್ಲ ದೋಷಗಳನ್ನ ಪಾಪಗಳನ್ನ ಪರಿಹಾರ ಮಾಡ್ತಕ್ಕಂಥವನು ಅವನು. ನಮ್ಮ ಎಲ್ಲ ದೋಷಗಳು ಪರಿಹಾರ ಮಾಡಬೇಕು ಅಂದ್ರೆ ಭಗವಂತನ ಅನುಗ್ರಹ ಆಗಬೇಕು. ಆದ್ರೆ ಭಗವಂತನ ಅಪಾಯಿಂಟ್ಮೆಂಟ್ ಅಷ್ಟು ಸುಲಭ ಅಲ್ಲ ಸಿಗೋದು. ಅದಕ್ಕೆ ವೆಂಕಟರಮಣನ ಬಿಂಕದ ರಾಣಿ. ಯಾವಾಗಲೂ ನಿನ್ನ ಮಾತನ್ನ ಭಗವಂತ ತಳ್ಳಿ ಹಾಕೋದಿಲ್ಲ. ಅದರಿಂದ ನೀನು ದೇವರ ಹತ್ರ ನಮ್ಮ ಬಗ್ಗೆ ಸ್ವಲ್ಪ ಇನ್ಫ್ಲೂಯೆನ್ಸ್ ಮಾಡಮ್ಮ ಅಂತ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಸಕ್ಕರೆ ತುಪ್ಪದ ಕಾಲುವೆ ಹರಿಸಿ ಶುಕ್ರವಾರದ ಪೂಜೆಯ ವೇಳೆಗೆ ಅಕ್ಕರೆಯುಳ್ಳ ಅಳಗಿರಿ ರಂಗನ ಚೊಕ್ಕ ಪುರಂದರ ವಿಠಲನ ರಾಣಿ. ಶುಕ್ರವಾರ ಅಂದ್ರೆ ಕೇವಲ ಶುಕ್ರವಾರ ಮಾತ್ರ ಪೂಜೆ ಮಾಡಬೇಕು ಅಂತಲ್ಲ. ಕೆಲವರು ಶುಕ್ರವಾರ ಮಾತ್ರ ಲಕ್ಷ್ಮೀದೇವಿನ ಅಂತ ಹೀಗೆ ಪೂಜೆ ಮಾಡೋರು ಇದ್ದಾರೆ ಜಗತ್ತಿನಲ್ಲಿ. ಶುಕ್ರವಾರ ಅಂದ್ರೆ ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ ಅಂತ ಅರ್ಥ ಅಲ್ಲ. ಶುಕ್ರ ಅಂತಂದ್ರೆ ಶುಕ್ರಹಿತತ್ವಾತ್ ಶುಕ್ರಃ. ಶುಕ್ರ ಅಂದ್ರೆ ದೋಷಗಳು ಅಂತ ಅರ್ಥ. ದೋಷರಹಿತನಾದವನು ಭಗವಂತ, ಅವನಿಗೆ ಶುಕ್ರ ಅಂತ ಹೆಸರು. ಭಗವಂತನ ವಾರ ಅಂತ ಅಂದ್ರೆ ಅರ್ಥ ಏನು? ನಿತ್ಯದಲ್ಲೂ ಭಗವಂತನನ್ನ ನಾವು ಪೂಜಿಸಬೇಕು.
ಯಾವತ್ತು ಭಗವಂತನನ್ನು ಪೂಜಿಸ್ತೇವೋ ಅವೆಲ್ಲವೂ ಶುಕ್ರವಾರವೇ ಆಗತ್ತೆ ಹೊರತು ಈ ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ ಅಂತ ಅಲ್ಲ ಹೇಳ್ತಾ ಇರೋದು ದಾಸರು. ಶುಕ್ರವಾರದ ಪೂಜೆ ವೇಳೆಗೆ ಅಂತಂದ್ರೆ ಈ ಅಭಿಪ್ರಾಯ ಹೊರತು ಶುಕ್ರವಾರ ಮಾತ್ರ ಲಕ್ಷ್ಮೀದೇವಿನ ಪೂಜೆ ಮಾಡಬೇಕು ಅಂದ್ರೆ ಹಾಗಾದ್ರೆ ಬೇರೆ ದಿವಸ ಲಕ್ಷ್ಮೀದೇವಿ ಬಂದರೂ ಕೂಡ ನಾಳೆ ಬಾರಮ್ಮ ಅಂತ ಹೇಳಿ ಕಳಿಸ್ಬೇಕಾಗತ್ತೆ ಅವಾಗ, ಹಾಗರ್ಥ ಅಲ್ಲ. ಆದ್ದರಿಂದ ಭಗವಂತನನ್ನ ಪ್ರತಿನಿತ್ಯ ನಾವು ಪೂಜಿಸೋದು ಅದೇ ಶುಕ್ರ, ಭಗವಂತನೇ ಶುಕ್ರ. ಭಗವಂತನನ್ನು ಪೂಜಿಸುವ ಎಲ್ಲ ವಾರಗಳೂ ಕೂಡ ಶುಕ್ರವಾರ ಅಂತಾಗತ್ತೆ. ಅಂತಹ ರೀತಿಯಲ್ಲಿ ಲಕ್ಷ್ಮೀದೇವಿ ಭಾಗ್ಯದ ಲಕ್ಷ್ಮೀ ಬಾರಮ್ಮ ಅಂಥೇಳಿ ಜ್ಞಾನಿಗಳು ಸ್ತೋತ್ರ ಮಾಡಿದ್ದಾರೆ. ಲಕ್ಷ್ಮಿಯ ಕಟಾಕ್ಷ ಈ ಪ್ರಕಾರವಾಗಿ ನಾವು ಪಡೆದುಕೊಳ್ಳಬೇಕಾಗಿದೆ. ಎಲ್ಲರಿಗೂ ಲಕ್ಷ್ಮೀ ನಾರಾಯಣರ ವಿಶೇಷ ಅನುಗ್ರಹವಾಗಲಿ. ಎಲ್ಲಿ ಲಕ್ಷ್ಮೀನಾರಾಯಣರ ಅನುಗ್ರಹವಾಗುತ್ತೋ ಪರಮಾತ್ಮ ಇದ್ದಲ್ಲಿ ಲಕ್ಷ್ಮೀದೇವಿ ತಾನು ಸನ್ನಿಹಿತಳಾಗಿರ್ತಾಳೆ. ಹಾಗಾಗಿ ನಾರಾಯಣನ ಅನುಗ್ರಹವಾದರೆ ಲಕ್ಷ್ಮೀ ಅನುಗ್ರಹ ಅದು ಸರ್ವಥಾ ಸಿದ್ಧವಾದದ್ದು ಅಂತ ನಾವು ಭಾವಿಸಿಕೊಂಡು ಹೀಗೆ ಲಕ್ಷ್ಮಿಯ ಕಟಾಕ್ಷವನ್ನು ಎಲ್ಲರೂ ಪಡೆಯುವಂತೆ ಆಗಲಿ. ಎಲ್ಲರಿಗೂ ಲಕ್ಷ್ಮೀನಾರಾಯಣರ ಅನುಗ್ರಹವಾಗಲಿ. ಶ್ರೀಕೃಷ್ಣ ಅರ್ಪಣಮಸ್ತು. ಹರಯೇ ನಮಃ.